ಎಲ್ಲರಿಗೂ ನಮಸ್ಕಾರ. ಮಂಗಳವಾರ 11ನೇ ತಾರೀಕು 11/11 ಪೋರ್ಟಲ್ ಓಪನ್ ಆಗ್ತಾ ಇದೆ. ಸೊ ಈ ಪೋರ್ಟಲ್ಲು ತುಂಬಾ ಸ್ಟ್ರಾಂಗ್ ಆ್ಯಂಡ್ ಪವರ್ಫುಲ್ ಆಗಿರುವಂಥ ಪೋರ್ಟಲ್ ಇರುತ್ತೆ. ಮ್ಯಾನಿಫೆಸ್ಟಿಂಗ್ ಜರ್ನಿನಲ್ಲಿ ನೀವೇನಾದ್ರು ಇದ್ದೀರಾ ಅಂತಂದರೆ 11/11 ಪೋರ್ಟಲ್ಲು ಮತ್ತು 8/8 ಪೋರ್ಟಲ್ಲು ತುಂಬಾ ಸೇಕ್ರೆಡ್ ಮತ್ತು ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಸೊ ಇವತ್ತಿನ ದಿನ ನೀವು ಏನೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೆಲ್ಲನೂ ಮ್ಯಾನಿಫೆಸ್ಟ್ ಆಗುತ್ತೆ. ಕೆಲವು ರಿಚುವಲ್ಸ್ನ ಫಾಲೋ ಮಾಡಬೇಕಾಗತ್ತೆ ನೀವು. ಅಕಸ್ಮಾತ್ ನಿಮಗೆ ಸಾಧ್ಯ ಆಯಿತು ಅಂದರೆ 9ನೇ ತಾರೀಕಿಂದನೇ ಸ್ಟಾರ್ಟ್ ಮಾಡ್ಬೋದು ಈ ರಿಚುವಲ್ಸ್ಗಳನ್ನ. ನಾನು ಒಂದು ವರ್ಕ್ಶಾಪ್ ಮಾಡ್ತಾ ಇದ್ದೀನಿ 9ನೇ ತಾರೀಕು 5 ಗಂಟೆ ಇಂಡಿಯನ್ ಟೈಮಿಂಗ್ಸ್ ಪ್ರಕಾರ. ಸೊ ಈ ವರ್ಕ್ಶಾಪಿಗೆ ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಜಾಯ್ನ್ ಆಗೋಕ್ಕೆ ಅಂದರೆ anitasv2472@gmail.comಗೆ ನನಗೆ ಇಮೇಲ್ ಕಳಿಸಿ, ನಾನು ಇದ್ರದ ಗೂಗಲ್ ಮೀಟ್ ಲಿಂಕ್ ಕಳಿಸ್ತೀನಿ ನಿಮಗೆ. ಈ ವರ್ಕ್ಶಾಪು ಫ್ರೀಯಾಗಿರುತ್ತೆ, ಯಾರು ಬೇಕಾದರೂ ಜಾಯ್ನ್ ಆಗ್ಬೋದು. ಸೊ ಈ ವರ್ಕ್ಶಾಪಿಗೆ ನೀವೇನಾದ್ರು ಜಾಯ್ನ್ ಆಗ್ತೀರಾ ಅಂದರೆ ನಿಮಗೆ ಬೇಕಾಗೋದು ಒಂದು ಬುಕ್ಕು, ಒಂದು ಪೆನ್ನು. ನೀವೇನಾದ್ರು ಕೆಳಗೆ ಕೂತ್ಕೊಂಡು ಈ ಆ್ಯಕ್ಟಿವಿಟಿನ ಮಾಡ್ತೀರಾ ಅಂತಂದರೆ ಅದಕ್ಕೋಸ್ಕರ ಒಂದು ಮ್ಯಾಟೋ ಕುಷನ್ನೋ ಏನಾದರೂ ಒಂದು ತೊಗೊಂಡು ಬನ್ನಿ. ಕೆಲವು ರಿಚುವಲ್ಸ್ನ ನಾನು ಇವಾಗ ಹೇಳ್ತೀನಿ, ಅದನ್ನು ನೀವು 9ನೇ ತಾರೀಕಿಂದಾನೇ ಮಾಡೋಕ್ಕೆ ಶುರು ಮಾಡಿ. ಆಮೇಲೆ 11ನೇ ತಾರೀಕು ತನಕ ಕೂಡ ಈ ರಿಚುವಲ್ಸ್ನ ನೀವು ಮಾಡಿ. ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ ಅದು 100% ನಿಜ ಆಗೇ ಆಗುತ್ತೆ. ತುಂಬ ಜನ ಈ ವರ್ಕ್ಶಾಪಿಗೆ ಹೋದ ವರ್ಷ ಕೂಡ ಸೇರಿದ್ರು. ಅವರೆಲ್ಲರೂ ಏನೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೋ ಅದೆಲ್ಲನೂ ಏನು ಜರ್ನಲಿಂಗಲ್ಲಿ ಬರೆದಿದ್ರೋ ಎಲ್ಲನೂ ಮ್ಯಾನಿಫೆಸ್ಟ್ ಮಾಡಿದ್ದಾರೆ. ಸೊ ನಿಮಗೆ ಅಕಸ್ಮಾತ್ ವರ್ಕ್ಶಾಪಿಗೆ ಬರೋಕ್ಕಾಗಲ್ಲ ಅನ್ನೋದಿದ್ರೆ ಆವಾಗ ಈ ರಿಚುವಲ್ಸ್ನ ಫಾಲೋ ಮಾಡಿ. ಸೊ ಈ ವರ್ಕ್ಶಾಪಲ್ಲಿ ನಾನು ಏನೇನು ಮಾಡಿಸ್ತೀನಿ ಅಂತ ಹೇಳಿದ್ರೆ ಹೀಲಿಂಗ್ ಮಾಡಿಸ್ತೀನಿ, ಯಾಕಂದರೆ ಫಸ್ಟು ತುಂಬ ಇಂಪಾರ್ಟೆಂಟು ಹೀಲಿಂಗ್ ಮಾಡುವಂಥದ್ದು. ಆಮೇಲೆ ನೆಗೆಟಿವಿಟಿ ರಿಮೂವ್ ಮಾಡುವಂಥದ್ದು ಆ್ಯಕ್ಟಿವಿಟಿ ಇರುತ್ತೆ. ಅದಾದಮೇಲಿಂದ ಕೆಲವು ಪವರ್ಫುಲ್ ಆಗಿರುವಂಥ ರಿಚುವಲ್ಸ್ನ ನಾವು ಮಾಡ್ತೀವಿ. ಸೊ ಹೀಲಿಂಗ್ ಮ್ಯೂಸಿಕ್ ಜೊತೆಗೆ ಈ ರಿಚುವಲ್ಸ್ ಎಲ್ಲ ಮಾಡೋದ್ರಿಂದ ಆಮೇಲೆ ಕಲೆಕ್ಟಿವ್ ಆಗಿ ನಾವು ಎಲ್ಲರೂ ಸೇರಿ ಈ ಆ್ಯಕ್ಟಿವಿಟೀಸು ಈ ರಿಚುವಲ್ಸ್ನ ಮಾಡೋದ್ರಿಂದ ಇನ್ನೂ ಎನರ್ಜಿ ತುಂಬ ಪವರ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ಬೇಗ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಇನ್ನೂ ಈಸಿ ಆಗುತ್ತೆ. ಸೊ ನಿಮಗೆ ಅಕಸ್ಮಾತ್ ಜಾಯ್ನ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಆವಾಗ ಮನೆಯಲ್ಲೇ ನೀವು 9ನೇ ತಾರೀಕಿಂದಲೇ ಈ ಆ್ಯಕ್ಟಿವಿಟೀಸ್ನ ಶುರು ಮಾಡಿ. ಸೊ 9, 10, 11 3 ದಿನವೂ ಈ ರಿಚುವಲ್ಸ್ನ ನೀವು ಫಾಲೋ ಮಾಡ್ಬೋದು. ಸೊ ಮನೆ ಎಲ್ಲನೂ ಕ್ಲೀನ್ ಮಾಡಿ ನೀವು ಕಲ್ಲುಪ್ಪು ಇರುತ್ತಲ್ಲ, ಆ ಕಲ್ಲುಪ್ಪನ್ನು ಒಂದು ಬಕೆಟಲ್ಲಿರೋ ನೀರಿಗೆ ಹಾಕಿಬಿಟ್ಟು ಸೊ ಮನೆಯನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಳ್ಳಿ. ಆಮೇಲೆ ಅಗರಬತ್ತಿ ಇರುತ್ತಲ್ಲ, ಅದ್ರದ್ದು ಧೂಪನ ಎಲ್ಲ ಕಡೆಗೂ ತೋರಿಸ್ಕೊಂಡು ಬನ್ನಿ. ನೀವು ಸ್ನಾನ ಮಾಡುವಾಗಲೂ ಅಷ್ಟೇ, ಒಂದು ಬಕೆಟಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ಲಾಸ್ಟಲ್ಲಿ ಅದರಿಂದ ನೀವು ಸ್ನಾನ ಮಾಡಿ. ಸೊ ನೆಗೆಟಿವಿಟಿ ರಿಮೂವ್ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಸೊ ಇದೆಲ್ಲ ಕೆಲವೆಲ್ಲ ಟಿಪ್ಸ್ಗಳು ನಾನು ಬೇರೆ ವಿಡಿಯೋಗಳಲ್ಲೂ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ಡೀಟೇಲ್ ಆಗಿ ಬೇಕು ಅಂತಿದ್ರೆ ವಾಚ್ ಮಾಡ್ಬೋದು. ಆಮೇಲಿಂದ ಒಂದು ಪ್ರಶಾಂತವಾಗಿರುವಂಥ ಜಾಗದಲ್ಲಿ ಕೂತ್ಕೊಳ್ಳಿ.
ಕೂತ್ಕೊಂಡು ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದ್ರ ಬಗ್ಗೆ ಒಂದು ಇಂಟೆನ್ಷನ್ ಸೆಟ್ ಮಾಡಿ. ಇಂಟೆನ್ಷನ್ ಸೆಟ್ ಮಾಡೋದು ಹೇಗೆ ಅನ್ನೋದಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ವಾಚ್ ಮಾಡಿ, ನೀವು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಯಾವಾಗ ನೀವು ಇಂಟೆನ್ಷನ್ ಸೆಟ್ ಮಾಡ್ತೀರಾ ಅದಾದಮೇಲೆ ನಿಮಗೆ ಏನು ಬೇಕಾಗಿದೆ ಅನ್ನೋದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ಯಾವಾಗಲೂ ಅಷ್ಟೇ, ಆಗತ್ತೆ ಆಗಿದೆ ಅಂತಲ್ಲ, ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ಆಮೇಲೆ ಆಲ್ರೆಡಿ ನೀವು ಆ ಜೀವನನ ನಡೆಸ್ತಾ ಇದ್ದೀರಾ ಅನ್ನೋ ರೀತಿನಲ್ಲಿ ಬರಿಬೇಕು ಅದನ್ನು. ಸೊ ಬರ್ದಾದ್ಮೇಲೆ ಅಟ್ the ಎಂಡಲ್ಲಿ thank you, thank you, thank you universe, so mote it be ಅಂತ ಬರೀರಿ. ಆಮೇಲಿಂದ ಕೂತ್ಕೊಂಡು ಅದನ್ನು ಓದಿ, ಓದ್ಬಿಟ್ಟು ವಿಜುವಲೈಸ್ ಮಾಡಿ ಆ ಜೀವನ ನೀವು ನಡೆಸ್ತಾ ಇದ್ರೆ ಹೇಗಿರತ್ತೆ ಅಂತ. ಸೊ ಆ ಜೀವನಕ್ಕೆ I am so happy, thankful and grateful ಅಂತ ಹೇಳಿ ರಾತ್ರಿ ಮಲ್ಗಕ್ಕೆ ಮುಂಚೆ ಕೂಡ ಇದನ್ನು ನೀವು ಸ್ಕ್ರಿಪ್ಟಿಂಗ್ ಏನು ಮಾಡಿರ್ತೀರಾ ಅದನ್ನು ಮತ್ತೆ ಓದಿ, ಓದ್ಬಿಟ್ಟು thank you, thank you, thank you universe, ಇಷ್ಟು ಅಬಂಡೆಂಟ್ ಆಗಿರೋ ಹೆಲ್ದಿ, ವೆಲ್ದಿ, ಹ್ಯಾಪಿ ಲೈಫ್ ಕೊಟ್ಟಿರೋದಕ್ಕೆ ಅಂತ ಹೇಳಿ ವಿಜುವಲೈಸ್ ಮಾಡಿಕೊಂಡು ಆಮೇಲಿಂದ ಮಲ್ಕೊಳ್ಳಿ. ಸೊ ಅದೇ ರೀತಿ 9ನೇ ತಾರೀಕು, 10ನೇ ತಾರೀಕು, 11ನೇ ತಾರೀಕು ಕೂಡ ನೀವು ಮಾಡ್ತೀರಾ. ಆ ರಿಚುವಲ್ಸ್ ಜೊತೆಗೆ ನಿಮಗೇನಾದ್ರು ಸಾಧ್ಯ ಆಯಿತು ಅಂತಂದರೆ ಒಂದು ಬುಕ್ಕಲ್ಲಿ ಗ್ರ್ಯಾಟಿಟ್ಯೂಡ್ ಬರೀರಿ. ಒಂದು 10 ಥಿಂಗ್ಸಿಗೆ ನೀವು ಏನು ಗ್ರೇಟ್ಫುಲ್ ಆಗಿದ್ದೀರಾ ಆ ಗ್ರ್ಯಾಟಿಟ್ಯೂಡ್ನ ಬೆಳಗ್ಗೆನೇ ಬರೀರಿ. ಆಮೇಲೆ ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಆ ದಿನ ಯಾವುದಾದ್ರೂ 3 ವಂಡರ್ಫುಲ್ ಥಿಂಗ್ಸು ಏನಾಯಿತು ಅದಕ್ಕೆ ಥ್ಯಾಂಕ್ಫುಲ್ ಆ್ಯಂಡ್ ಗ್ರೇಟ್ಫುಲ್ ಅಂತ ಹೇಳಿ. ಸೊ ಟ್ರೈ ಮಾಡಿ ನೋಡಿ. ಆಮೇಲೆ ಆದಷ್ಟು 11:11 ಟೈಮಿಗೆ ಅವತ್ತಿನ ದಿನ 2 ವಿಂಡೋ ಸಿಕ್ಕತ್ತೆ ನಿಮಗೆ, ಬೆಳಗ್ಗೆ 11:11ಕ್ಕೆ ಮತ್ತು ರಾತ್ರಿ 11:11ಕ್ಕೆ. ಆ ಟೈಮಲ್ಲಿ ತುಂಬ ಇಂಪಾರ್ಟೆಂಟು ಕಣ್ಣು ಮುಚ್ಕೊಂಡು ವಿಜುವಲೈಸ್ ಮಾಡ್ತಾ ಆ ಯೂನಿವರ್ಸಿಗೆ ನೀವು ಥ್ಯಾಂಕ್ಫುಲ್ ಆ್ಯಂಡ್ ಗ್ರೇಟ್ಫುಲ್ ಅಂತ ಹೇಳೋದು. So thank you, thank you, thank you universe, ಇಷ್ಟು ಒಳ್ಳೆ ಹ್ಯಾಪಿ, ಹೆಲ್ದಿ, ಅಬಂಡೆಂಟ್, ವೆಲ್ದಿ ಆಗಿರುವಂಥ ಲೈಫ್ ಕೊಟ್ಟಿದ್ದೀರಾ ನೀವು. Thank you, thank you, thank you so much ಅಂತ ಹೇಳಿ ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದು ಆಲ್ರೆಡಿ ನಿಮ್ಮ ಜೀವನದಲ್ಲಿದೆ ಅಂತ. ಸೊ ಈ 11:11 ಪೋರ್ಟಲ್ಲು ತುಂಬ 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 ಸ್ಟ್ರಾಂಗ್ ಆ್ಯಂಡ್ ಪವರ್ಫುಲ್ ಆಗಿರೋದ್ರಿಂದ ವೇಸ್ಟ್ ಮಾಡ್ಕೊಳ್ಬೇಡಿ. ನೀವೇನಾದ್ರು ವರ್ಕ್ಶಾಪಿಗೆ ಜಾಯ್ನ್ ಆಗ್ತಾ ಇದ್ದೀರಾ ಅಂತಂದರೆ ಓಪನ್ ಮೈಂಡೆಡ್ ಇದ್ದ ಬನ್ನಿ, ಎನರ್ಜಿನ ತಗೊಳ್ಳಿ ನೀವು. ಹಾಗೆ ನಾವು ಎಷ್ಟೊಂದು ರಿಚುವಲ್ಸ್ ಮಾಡ್ತೀವಲ್ವ, ಅದನ್ನೆಲ್ಲ ಓಪನ್ ಮೈಂಡೆಡಿಂದ ಅಕ್ಸೆಪ್ಟ್ ಮಾಡಿ. ಸೊ ವರ್ಕ್ಶಾಪಲ್ಲಿ ನಾನು ಬೇಕಾದಷ್ಟು ಅಫರ್ಮೇಷನ್ಸ್ಗಳನ್ನು ಹೇಳ್ಕೊಡ್ತೀನಿ, ಹೇಳಿಸ್ತೀನಿ ನಿಮ್ಮ ಹತ್ರ ಕೂಡ ಅವತ್ತಿನ ದಿನ. ಈವಾಗ ಒಂದು ಅಫರ್ಮೇಷನ್ ಹೇಳ್ಕೊಡ್ತೀನಿ, ಅದನ್ನು ನೀವು ಹೇಳ್ತಾ ಬನ್ನಿ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. So I am open and ready to receive the miracles and abundance of the universe ಅಂತ ಹೇಳ್ತಾ ಬನ್ನಿ ಮನಸ್ಸಲ್ಲಿ. ನೋಡಿ ಹೇಗೆ ಮಿರಾಕಲ್ಸು, ಅಬಂಡೆನ್ಸು ಅನ್ಫೋಲ್ಡ್ ಆಗ್ತಾ ಬರುತ್ತೆ ನಿಮ್ಮ ಜೀವನದಲ್ಲಿ ಅಂತ.
ಹೋಪ್ಫುಲಿ ತುಂಬ ಜನ ನೀವು ಈ 11/11 ಪೋರ್ಟಲ್ ಓಪನಿಂಗ್ ಎನರ್ಜಿನ ಯುಟಿಲೈಸ್ ಮಾಡ್ಕೊಳ್ತೀರಾ. ಆ ಪವರ್ಫುಲ್ ಆಗಿರುವಂಥ ಎನರ್ಜಿ ಆ ಯೂನಿವರ್ಸ್ ನಮಗೆ ಫ್ರೀಯಾಗಿ ಕೊಡ್ತಾ ಇದೆ. ಸೊ ಅದರಿಂದ ಖಂಡಿತವಾಗ್ಲೂ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೆಲ್ಲ ಮ್ಯಾನಿಫೆಸ್ಟ್ ಮಾಡಿ. ನೀವು ಸಾಧ್ಯ ಆಯಿತು ಅಂತಂದರೆ ಈ ವರ್ಕ್ಶಾಪಿಗೆ ಕೂಡ ಜಾಯ್ನ್ ಆಗಿ ಇನ್ನೂ ಬೇರೆ ಬೇರೆ ರಿಚುವಲ್ಸ್ನ ಕಲ್ತ್ಕೊಳ್ಳಿ. ಸೊ ನೀವೇನಾದ್ರು ವರ್ಕ್ಶಾಪಿಗೆ ಜಾಯ್ನ್ ಆಗ್ತೀರಾ ಅಂತಂದರೆ ನಮ್ಮೆಲ್ಲರ ಜೊತೆ ಸೇರ್ಕೊಳ್ತೀರಾ, ಆಮೇಲಿಂದ ಆ ಎನರ್ಜಿನೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರನ್ನೂ ವರ್ಕ್ಶಾಪಲ್ಲಿ ನೋಡ್ತೀನಿ ನಾನು. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. ಸೊ ನೀವೇನಾದ್ರು ಜಾಯ್ನ್ ಆಗ್ತೀರಾ ಅಂದರೆ ವರ್ಕ್ಶಾಪಿಗೆ thank you so very much. ನಿಮ್ಮೆಲ್ಲರನ್ನೂ ವರ್ಕ್ಶಾಪಲ್ಲಿ ನಾನು ನೋಡ್ತೀನಿ. ಇಲ್ಲ ಅಂತಂದರೆ 11/11 ಪೋರ್ಟಲ್ ಎನರ್ಜಿದು good luck and all the very best. ನಿಮ್ಮ ಜೀವನದಲ್ಲಿ ಏನು ಅಂದ್ಕೊಂಡಿದ್ದೀರಾ ನೀವು ಅದೆಲ್ಲನೂ ನಿಮಗೆ ಮ್ಯಾನಿಫೆಸ್ಟ್ ಆಗಲಿ. Thank you so very much for watching.